ಹಾಯ್ ಫ್ರೆಂಡ್ಸ್, ನೈಟ್ 3 ಗಂಟೆ Guruvayoor ಬಂದು ಆರ್ಟ್ ಆಗಿ ರೂಮಲ್ಲಿ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ Guruvayoor ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಫಸ್ಟ್ ರೂಮವ್ರು ನೆನ್ನೆ ನೈಟ್ ನಾವು 10 ಕಡೆ ಲಾಗೌಟ್ ಆಗ್ತೀವಿ ಅಂದ್ಕೊಂಡಿದ್ದು, ಅವ್ರಿಗೂ ಹೇಳಿದ್ದು ಹಂಗೆ ಅಂತ. ಇಲ್ಲ ಆಯಿತು ಹೋಗಿ ದರ್ಶನ ಮುಗಿಸ್ಕೊ ಬನ್ನಿ ಅಂತ ಹೇಳ್ತಿದ್ದಾರೆ ರೂಮ್ನವರು. ಪರವಾಗಿಲ್ಲ, ನಾವಿದ್ದೀವಿ ರೂಮ್ ಇದು. ಯಾವ ಸರ್ ಇದು? ವಾಸುದೇವ್.
ವಾಸುದೇವ್ ನೋಡಿ, ವಾಸುದೇವ್.
ಓ ಬರ್ಡೇ ಬಾಯ್ ಬಂದರು, ಇಟ್ಕೊಳ್ಳಿ. Happy birthday birthday boy. 100 ವರ್ಷ ಚೆನ್ನಾಗಿರಪ್ಪ, 100 ವರ್ಷ ಚೆನ್ನಾಗಿರ.
Thank you, thank you ಚಿನ್ನ, thank you ಚಿನ್ನ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸ ಸದಾ ನನ್ನ ಮೇಲೆ ಹಿಂಗೆ ಇರಲಿ.
ಹಾಂ, ಇನ್ನು ದರ್ಶನ್ ಅವರೇ ಪಾಪ ನೆನ್ನೆಲ್ಲ ಫುಲ್ಲು ಡ್ರೈವ್ ಮಾಡಿ ಫುಲ್ ನಮ್ಮನ್ನ ಸೇಫ್ಟಿಯಾಗಿ ಕರ್ಕೊಂಬಂದಿದ್ದಾರೆ.
Thank you, thank you.
ಪೂಜಾರಿ ಅವ್ರ ಪಾಪ ನೋಡಿ, ಪಂಚೆ ಇಲ್ಲ ಲುಂಗಿ ಉಟ್ಕೊಂಡು ನಿಂತಾರೆ. ಪಂಚೆ ಪಂಚೆ ಕಾರಲ್ಲಿ ಐತೆ, ಕಾರಲ್ಲಿ ಹಾಕೋಣ ಅಂತ ಹೋಯ್ತಾ ಇದ್ವಿ. ಫ್ರೆಂಡ್ಸ್, ದರ್ಶನಕ್ಕೆ ಅಂತ ಬಂದು Guruvayoorಗೆ ನೋಡಿ ಎಷ್ಟು ರಶ್ ಇದೆ, ತುಂಬ ರಶ್ ಇದೆ. ಹರ್ಷ ಹೇಳ್ತಾ ಇದ್ದ, ಬೇಕಾ ಅಯ್ಯಪ್ಪಲ್ಲಿ ಬೇಕಾ ಬೇಗನೆ ದರ್ಶನ ಆಗ್ಬೋದು, Guruvayoorಲ್ಲಿ ತುಂಬ ಕಷ್ಟ ಆಯ್ತದೆ ಸರ್ ಅಂತ. ಅದೇ ಥರ ಕ್ರೌಡ್ ಕಾಣಿಸ್ತಾ ಇದೆ ಇವಾಗ ಬಂದಾದ್ಮೇಲೆ.
ನೋಡಿ, Guruvayoor temple ಎಷ್ಟು ರಶ್ ಐತೆ ಅಂದರೆ ಸಿಕ್ಕಾಪಟ್ಟೆ ರಶ್ ಐತೆ. ನೋಡಿ, ಸುತ್ತಮುತ್ತ ಜನ ನೋಡಿ. ಇಲ್ಲೇ ಎಂಟ್ರಿ ದೇವಸ್ಥಾನ.
ನವ ಜೋಡಿಗಳು ಮದುವೆಯಾಗಿ ರಾಯರ ಆಶೀರ್ವಾದ ಪಡೆಯೋಕೆ ನೋಡಿ. ಕಾರಲ್ಲಿ ಹೋಗ್ಬಿಟ್ಟು ಪಂಚಾಯತ್ಕ ಬನ್ನಿ ಅಂದ್ರೆ ಹೊಸ ಪಂಚೆ ತಗೊಂಡು ಹುಡ್ಕೋತಾವನೆ. ಏನ್ ಸರ್ ಪಂಚೆ ಹುಡ್ಕಕ್ ಬರುತ್ತೆ ಸರ್? ಫ್ರೆಂಡ್ಸ್, ಫೈನಲಿ ದರ್ಶನ ಮುಗೀತು Guruvayoorಲ್ಲಿ.
ಪ್ರಸಾದ ತಗೊಂಡು ಇದೀವಿ.
ಪ್ರಸಾದ ತಗೊಂಡು ಹೊರಟು. ನೆಕ್ಸ್ಟು ಆನೆ ನೋಡೋಣ ಅಂತ ಹೊರಡ್ತಾ ಇದ್ದೀವಿ, ನಮ್ಮ ಫೇವ್ರೆಟ್ ಎಲಿಫೆಂಟ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಯಾರೋ ಭರತನಾಟ್ಯ ಮಾಡ್ತಿದ್ದಾರೆ. ಯಾರೋ ನೋಡಿ Guruvayoorಲ್ಲಿ ಎಷ್ಟು ಚೆನ್ನಾಗಿ ನೃತ್ಯ ಮಾಡ್ತಿದ್ದಾರೆ, ಖುಷಿ ಆಯ್ತು ನೋಡಿ. ಫ್ರೆಂಡ್ಸ್, ಹೊಟ್ಟೆ ಬೇಕಾ ನಾವಲ್ಲಿ ಭರತನಾಟ್ಯ ಆಡ್ತಾ ಇದ್ರು, ನಾನು ಮತ್ತೆ ಕುಳ್ಳ ಅಲ್ಲಿ ಹೋಗಿದ್ರೆ ಏ ಪ್ರಸಾದ ಹೋಗಿ ನೋಡ್ಕೊಬತ್ತಿ ಹೆಂಗ್ ಕೊಡ್ತಾವ್ರೆ ಅಂತಂದ್ರೆ ನೋಡಿ ಊಟ ಮಾಡೋಕ್ಕೆ ಕ್ಯೂವಲ್ಲಿ ಬಂದು ನಿಂತವನೆ. ಊಟ ಮಾಡೋಕ್ಕಲ್ಲ ಫ್ರೆಂಡ್ಸ್, ಸರಿ ಪ್ರಸಾದ ಇಸ್ಕೊಳ್ಳೋಕೆ. ಪ್ರಸಾದ ಕ್ಯೂ ಅಂತ ನಿಂತ್ಕೊಂಡು ಅದೇನೋ ಬೇರೆ ಕ್ಯೂ ಅಂತ ಎಲ್ಲ ಹೋಯ್ತಾರೆ ನೋಡಿ. ಹರ್ಷ ಹರ್ಷ.
ನಾವು ಬರ್ಬೇಕೈತೆ.
ಫ್ರೆಂಡ್ಸ್, Guruvayoorಲ್ಲಿ ಭರತನಾಟ್ಯ ಮಾಡ್ತಾಯಿದ್ರು, ನೋಡ್ದು ಇಷ್ಟ ಆಯಿತು. ನೋಡಿ, ಎರಡು ಮಕ್ಳುಗಳು JCB ತಗೋ ಆಟ ಆಡ್ತಾವೆ, ಜೀಪು JCB ತಗೊಂಡು.
Guruvayoor ಬಂದಿದ್ದು, ದರ್ಶನ ಚೆನ್ನಾಗಾಯ್ತು. ಪ್ರಸಾದ ತಗೊಂಡು ತುಂಬ ಚೆನ್ನಾಗಿರುತ್ತೆ. ಶಬರಿಮಲೆಯಲ್ಲಿ ಬುಟ್ಟಿ, Guruvayoor ಬುಟ್ಟಿ, ಎರಡು ಜಾಗದಲ್ಲಿ ಬುಟ್ಟಿ ಇನ್ನೆಲ್ಲೂ ಸಿಗಲ್ಲ ಇದು. ತುಂಬ ಚೆನ್ನಾಗಿರುತ್ತೆ ಪ್ರಸಾದ, ನೋಡಿರ್ತೀರ ನೋಡಿ.
ಫ್ರೆಂಡ್ಸ್, ಫೈನಲ್ ಆಗಿ ರೂಮ್ ಚೆಕ್ಔಟ್ ಆಗ್ತಾ ಇದ್ದೀವಿ. ಇವ್ರು ನಮ್ಮ ಬೆಂಗಳೂರು ಯಶವಂತಪುರ ಇದ್ದಾರಂತೆ. ರೂಮಲ್ಲಿ ಇವರೇ ಮೇಂಟೆನೆನ್ಸ್ ಎಲ್ಲ ಮಾಡ್ತಿರೋದು. Thanks brother.
Room ಸಕ್ಕತ್ತಾಗಿತ್ತು, ರೂಮು ಕಮ್ಮಿಗೆ ಹಾಕೊಟ್ರು. ಬನ್ನಿ. ಲಾಡ್ಜ್ ಏನಿದು? ನೇಮ್ ವಾಸುದೇವ್.
ಇವ್ರು ಬಂದು ಬೆಂಗಳೂರಲ್ಲಿ ಇರೋದಂತೆ, ಯಶವಂತಪುರ. ಚೆನ್ನಾಗೆಲ್ಲ ಟ್ರೀಟ್ ಮಾಡಿದ್ರು ರೂಮಲ್ಲಿ, ಎಲ್ಲ ಕೋಪ್ರೇಟ್ ಮಾಡಿದ್ರು. ಮಿಡ್ ನೈಟ್ ಬಂದು ಅವಾಗಲೂ ಏನೂ ಅಂದ್ಕೊಂಡಿಲ್ಲ, ಕ್ಲೀನಾಗೆಲ್ಲ ಇದು ಮಾಡಿದ್ರು, ಖುಷಿ ಆಯಿತು. ಲಾಸ್ಟ್ Guruvayoor ದರ್ಶನ ಮುಗಿಸ್ಕೊಂಡು ಹೊರಟು.
Thanks room.
Bye friend, thanks bro.
ಯಾರೇ ಬರ್ಲಿವಲ್ಲ, ಕೂಡ ಬರ್ಲಿವಲ್ಲ ಏನ.